Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 3. ಇಂದಿನ ಸಂಚಿಕೆಯಲ್ಲಿ ಆದಿ ಮೊದಲ ಬಾರಿಗೆ ಹುಡುಗಿ ಹತ್ತಿರ ಮಾತಾಡಿದ್ದ. ಕೇರ್ಫುಲ್, ಇಲ್ಲಿ ಸ್ವಲ್ಪ ನೀರು ಬಿದ್ದರೂ ಜಾರುತ್ತೆ ಎಂದು ಮುಂದುವರಿಯುವುದು. ಸಿಂಜು thanks ಎಂದಷ್ಟೇ ಹೇಳಿ ಅವನ ರೂಮ್ ಎಲ್ಲ ವಸ್ತುಗಳನ್ನು ಎತ್ತಿಡುವಾಗ ಆದಿ ನಿಂತಿದ್ದ ಕನ್ನಡಿಯಲ್ಲಿ ಹುಡುಗಿ ಮುಖ ಅರ್ಧ ಕಾಣ್ತಿತ್ತು. ಆದಿ ನಿಟ್ಟುಸಿರು ಬಿಟ್ಟು ಶಿವಳಿಗೆ ಯಾರು ಹೇಳಿದ್ದು ಈ ಕೆಲಸ ಮಾಡೋಕೆ ಎಂದುಕೊಂಡು ಹುಬ್ಬು ಬೆಸೆದು ಕನ್ನಡಿ ಮುಂದೆ ತನ್ನ ಟವಲ್ ಹಿಡಿದು ಸ್ನಾನಕ್ಕೆ ಹೋಗ್ತಾನೆ. ಸಿಂಜು ಅವನ ರೂಮ್ ಕ್ಲೀನ್ ಮಾಡಿ, ಇವ್ರೇನು ಅಷ್ಟು ರೂಮ್ನ ಗಲೀಜು ಮಾಡಲ್ಲ, ತುಂಬ ಕ್ಲೀನಾಗಿದೆ ಎಂದು ಹುಬ್ಬಾರಿಸಿ ಹೊರಗೆ ಹೋಗ್ತಾಳೆ. ಆದಿ ಸ್ನಾನ ಮಾಡಿ ಬಗ್ಗಿ ನಿಧಾನಕ್ಕೆ ನೋಡಿ ಹೊರಬಂದ. ಯಾಕಂದರೆ ಎಲ್ಲಿ ಆ ಹುಡುಗಿ ಇರ್ತಾಳೋ ಎಂದು. ಅಲ್ಲಿ ಸಿಂಚು ಇಲ್ಲದನ್ನು ನೋಡಿ ಮುಜುಗರವಿಲ್ಲದೆ ಹೊರ ಬಂದು ಫ್ರೆಶ್ ಆಗಿ ತಿಂಡಿಗಾಗಿ ಕೆಳಗೆ ಬಂದ. ಸಿಂಚು ತಿಂಡಿ ತಾನೇ ಮಾಡಿದ್ರೂ ಇವತ್ತು ಅವಳು ಬಡಿಸೋಕೆ ಬರಲ್ಲ, ಬದಲಿಗೆ ಶಿವು ಬಡಿಸ್ತಾನೆ. ಆದಿ ಅಮ್ಮ ಎಲ್ಲಿ ಎಂದ. ಶಿವು ಅಮ್ಮ ಮತ್ತು ಸಿಂಚು ಮೇಡಮ್ ಇಬ್ಬರು ಹೊರಗೋಗಕ್ಕೆ ರೆಡಿ ಆಗೋಕ್ಕೆ ಹೋಗಿದ್ದಾರೆ ಎಂದರು. ಆದಿ ಏನು, ಎಲ್ಲೋಗೋಕ್ಕೆ ಏನಾದರೂ ಹೇಳಿದ್ರಾ ಎಂದ ಉಪ್ಪು ಗಂಟಿಗೆ. ಶಿವು ಇಲ್ಲ ಎಂದು ತಿಂಡಿ ಬಡಿಸಿ ಅಲ್ಲಿಂದ ಓಡ್ತಾನೆ. ಸ್ವಲ್ಪ ಸಮಯಕ್ಕೆ ಸಿಂಚು ಮತ್ತು ಸುಧಾ ಇಬ್ಬರು ರೆಡಿಯಾಗಿ ಬಂದರು. ಆದಿನ ನೋಡಿ ಸುಧಾ ಅವರು, ಆದಿ ನಾವಿಬ್ಬರು ಹೊರಗೋಗಿ ಬರ್ತೀವಿ ಎಂದರು. ಆದಿ, ಅಮ್ಮ ಏನಾದರೂ ಕೆಲಸ ಇದೆಯಾ ಎಂದ. ಸುಧಾ ಅವರು, ಸ್ವಲ್ಪ ಶಾಪಿಂಗ್ ಇದೆ ಎಂದರು. ಆದಿ ಸರಿ, ಡ್ರೈವರ್ ಜೊತೆ ಹೋಗಿ ಎಂದ. ತಿಂಡಿ ಮಾಡಿ ಇಬ್ಬರು ಮಾಲ್ ಕಡೆ ಹೊರಡ್ತಾರೆ. ಅಲ್ಲಿ ಅವರೋದ ಮಾಲ್ಗೆ ಸ್ವಲ್ಪ ಸಮಯದ ಬಳಿಕ ಸ್ವಲ್ಪ ಜನ ಮುಖಕ್ಕೆ ಮಾಸ್ಕ್ ಧರಿಸಿ ಒಳನುಗ್ಗಿ ಪೂರ್ತಿ ಮಾಲ್ನ ಅವರ ವಶಕ್ಕೆ ತಗೋತಾರೆ, ಪಿಸ್ತೂಲ್ ಹಿಡಿದು. ಇದರ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಆಗಿ ಟಿವಿಗಳಲ್ಲಿ ಪ್ರಕಟವಾಗುತ್ತೆ. ಆದ್ಯನಾಥ್ ತನ್ನ ಆಫೀಸ್ನಲ್ಲಿ ಒಂದು ಮೀಟಿಂಗ್ನಲ್ಲಿ ಡೀಪ್ ಡಿಸ್ಕಷನ್ನಲ್ಲಿದ್ದ. ಅವನಿಗೆ ಒಂದು ಫೋನ್ ಬಂತು. ಮೀಟಿಂಗ್ ಇದ್ದ ಕಾರಣ ಅವನ ಫೋನ್ ಸೈಲೆಂಟ್ ಆಗಿತ್ತು. ಹಾಗಾಗಿ ಅವನಿಗೆ ವಿಷಯ ತಿಳಿಲಿಲ್ಲ. ಮಾಲ್ನಲ್ಲಿ ಪೂರ್ತಿ ಗಾಬರಿಯಲ್ಲಿ ಎಲ್ಲ ಜನಗಳು ಅಡಗಿ ಕೂತಿದ್ರು. ಅದರಲ್ಲಿ ಸುಧಾ ಮತ್ತು ಸಿಂಚು ಕೂಡ ಇದ್ದರು. ಸಿಂಚುಗೆ ಇಲ್ಲಿಂದ ಹೇಗಾದರೂ ಮಾಡಿ ಹೊರಗೆ ಹೋಗಬೇಕು ಎಂದು ಯೋಚಿಸ್ತಿದ್ಲು. ಸಿಂಚು ಅಲ್ಲೇ ಇದ್ದ ಲೇಡೀಸ್ ವಾಶ್ರೂಮಿಂದ ಹೊರಗೋಗೋಕ್ಕೆ ಏನಾದರೂ ಸಿಗುತ್ತಾ ಎಂದು ವಾಶ್ರೂಮ್ಗೆ ಹೋಗ್ತಾಳೆ.
ಆದರೆ ಸಿಂಚು ಹೋಗಿದ್ದು ಸುಧಾ ಅವರಿಗೆ ಗೊತ್ತಾಗಲಿಲ್ಲ. ಸ್ವಲ್ಪ ಸಮಯಕ್ಕೆ ಪಕ್ಕದಲ್ಲಿ ಇದ್ದ ಹುಡುಗಿ ಕಾಣದಿದ್ದನ್ನು ನೋಡಿದ ಸುಧಾ ಅವರು ಸಿಂಜು ಎಂದು ಕರೆದು ಎಲ್ಲ ಕಡೆ ಹುಡುಕೋಕೆ ನೋಡುವಾಗ ಒಬ್ಬ ಮುಸುಕುದಾರಿ ಬಂದು ಸುಧಾ ಅವರನ್ನು ತಡೆದು, ಹೇ ರುಕ್, ತುಮ್ ಕಾ ಜಾ ರಹಿ ಹೋ ಎಂದ ಕೋಪದಲ್ಲಿ ಮುಖ ಮಾಡಿ. ಸುಧಾ ಅವರು ಕೋಪದಲ್ಲಿ ಮುಖ ಮಾಡಿ, ಕೌನ್ ಹೈ ತು, ಕ್ಯಾ ಚಾಹಿಯೆ ಆಪ್ಕೋ, ಕ್ಯೂ ಇತ್ನಿ ಪರೇಶಾನಿ they ರಹೆ ಹೋ ಎಂದು ಅವರು ಕೂಡ ವಾದಕ್ಕೆ ಇಳಿಯುತ್ತಾರೆ. ಅವನು ಹೇ ಬಾಯ್ ಇದರ್ ದೇಖೋ ಎಂದು ಇನ್ನೊಬ್ಬನನ್ನ ಕರೀತಾನೆ. ಅಷ್ಟೊತ್ತಿಗೆ ಅಲ್ಲಿ ವಾಶ್ರೂಮ್ನಲ್ಲಿ ಸಿಂಚು ವಿಂಡೋ ಮೂಲಕ ಹೋಗೋಕೆ ಸಾಧ್ಯ ಆಗೋಲ್ಲ ಎಂದು ತಿಳಿದು ಬೇಜಾರಿನಲ್ಲೇ ಹೊರಗೆ ಬಂದ ಹುಡುಗಿ ನೋಡ್ತಾಳೆ. ಸುಧಾ ಅವರು ಸ್ವಲ್ಪ ದೂರದಲ್ಲಿ ಆ ಮುಸುಕುದಾರಿ ವ್ಯಕ್ತಿ ಹತ್ತಿರ ಮಾತಿನ ಚಕಮಕಿನಲ್ಲಿ ತೊಡಗಿರೋದನ್ನು ನೋಡಿ ತಲೆ ಮೇಲೆ ಕೈ ಹೊತ್ತು, ಅಯ್ಯೋ ಇವ್ರು ನಾನಿಲ್ಲ ಅನ್ನೋದಕ್ಕೆ ಅವರ ಹತ್ರ ಸಿಕ್ಕಾಕೊಂಡಿದ್ದಾರೆ ಎಂದು ಯೋಚಿಸಿ ಬೇಗ ಸುಧಾ ಅವರ ಬಳಿ ಹೋಗಿ ಅಮ್ಮ ಎಂದು ಅವರ ತೋಳನ್ನು ಬಳಸಿ ಬೇಡ ಎನ್ನುವಂತೆ ಕತ್ತಾಡಿಸಿದ್ಲು. ಎದುರಿಗಿದ್ದವ ಸಿಂಚು ಕಡೆ ನೋಡಿ ವ್ಯಂಗ್ಯದ ನಗು ಚೆಲ್ಲಿ ಇನ್ನೊಬ್ಬರ ಕಡೆ ನೋಡ್ದ. ಅವನು ಬಂದು, ಹೇ ಹುಡುಗಿ, ಏನು ನಿಮ್ಮದು ಗಲಾಟೆ, ಅಂದರ್ ಜಾವ್ ಎಂದ ಬೆರಳು ತೋರಿಸಿ. ಸಿಂಚು, ಅಮ್ಮ ಬನ್ನಿ ಹೋಗೋಣ ಎಂದಳು. ಸುಧಾ ಅವರು ಅವರ ಮುಖದಲ್ಲಿ ಇದ್ದ ಮಾರ್ಕ್ಸ್ ನೋಡೇನೆ ಇವ್ರು ಯಾರೋ ತುಂಬ ಡೇಂಜರ್ ಎಂದುಕೊಂಡು ಸಿಂಜು ನಡಿ ಎಂದು ಕರೆದುಕೊಂಡು ಒಂದು ರೂಮ್ ಕಡೆ ಧಾವಿಸುತ್ತಾರೆ. ಅಷ್ಟೊತ್ತಿಗೆ ಹೊರಗಡೆ ಪೊಲೀಸ್ ಸೈರನ್ ಕೇಳಿತು. ಅಲ್ಲಿದ್ದ ಮುಸುಕುದಾರಿಗಳು ಅಲ್ಲಿದ್ದ ಕೆಲವು ಜನರನ್ನು ಹಿಡಿದು ಪೊಲೀಸ್ನವರಿಗೆ ಆವಾಜ್ ಹಾಕುತ್ತಾ ಜನಗಳನ್ನು ಎದುರಿಸ್ತಿದ್ರು. ಸುಧಾ ಮತ್ತೆ ಸಿಂಚು ಕೂಡ ಅದರಲ್ಲಿ ಇದ್ರು. ಅಷ್ಟೊತ್ತಿಗೆ ಆದಿನ ಸೆಕ್ರೆಟರಿ ಬಂದು ಕಿವಿಯಲ್ಲಿ ಟಿವಿನಲ್ಲಿ ಹೀಗೆ ಮಾಲ್ ಬಗ್ಗೆ ಬರ್ತಿದೆ ಎಂದ. ಆದಿ ಮೀಟಿಂಗ್ ಅರ್ಧಕ್ಕೆ ನಿಲ್ಲಿಸಿ ಏನು ಹೇಳದೆ ಅಲ್ಲಿಂದ ಗಾಬರಿಯಾಗಿ ಹೊರಗೋಗ್ತಾನೆ. ಅವನ ಮುಖದಲ್ಲಿ ಮೂಡಿದ ಆತಂಕದ ಗೆರೆಗಳನ್ನು ನೋಡಿ ಏನೋ ಪ್ರಾಬ್ಲಮ್ ಆಗಿದೆ ಎಂದು ಅಲ್ಲಿದ್ದವರು ತಿಳಿದ್ರು ಕ್ಲೈಂಟ್ಗಳು. ಅಷ್ಟೊತ್ತಿಗೆ ಇಡೀ ಆಫೀಸ್ನಲ್ಲಿ ಎಲ್ಲ ಸ್ಟಾಫ್ಗಳು ಫೋನ್ ತೆಗೆದು ಮಾಲ್ನಲ್ಲಿ ಸರ್ ಅಮ್ಮ ಕೂಡ ಸಿಕ್ಕಾಕೊಂಡಿದ್ದಾರೆ ಎಂದು ಗೊತ್ತಾಗಿ ಒಬ್ರಿಗೊಬ್ರು ಮಾತಾಡ್ಕೊಳ್ತಿದ್ರು. ಆದಿನಾಥ್ ಕಾರು ಬೇಗ ಮಾಲ್ ಕಡೆ ತಿರುಗಿತು. ಅಲ್ಲಿ ಪೊಲೀಸ್ನವರನ್ನು ನೋಡಿ ಅವರ ಬಳಿ ಬಂದು ಯಾವ ಸಿಚುವೇಶನ್ನಲ್ಲಿದೆ ಸರ್ ಎಂದ. ಹಾದಿ ಮುಖ ನೋಡಿ ಪೊಲೀಸ್ನವರು ರೆಸ್ಪೆಕ್ಟ್ ಕೊಡೋ ರೀತಿ, ಸರ್ ಅವರ ಡಿಮ್ಯಾಂಡ್ ಏನೂ ಹೇಳಿಲ್ಲ ಎಂದರು. ಆದಿ ಮತ್ತೆ ಬೇಗ ಅದೇನು ಕೇಳಿ ಸಾರ್ಟ್ ಔಟ್ ಮಾಡಿಕೊಡಿ, ಹೀಗೆ ಬಿಟ್ಟರೆ ಪಬ್ಲಿಕ್ಗೆ ತೊಂದರೆ ಆಗುತ್ತೆ ಎಂದ ತುಸು ಗಂಭೀರವಾಗಿ.
ಅದಕ್ಕೆ ಪೊಲೀಸ್ನವರು, ಸರ್ ಇನ್ನೂ ಹೈಯರ್ ಆಫೀಸರು ಏನೂ ಹೇಳಿಲ್ಲ, ಸದ್ಯಕ್ಕೆ ಅವನ ಡಿಮ್ಯಾಂಡ್ ಏನು ಅಂತ ತಿಳ್ಕೊಳ್ಳಿ ಎಂದಿದ್ದಾರೆ ಎಂದರು. ಆದಿ ವಾಟ್ ಎಂದು ಕೋಪದ ಮುಖ ಮಾಡಿ, ಓಕೆ, ಇಲ್ಲಿ ಒಳಗೆ ಅಂದಾಜು ಎಷ್ಟು ಜನ ಇದ್ದಾರೆ ಅನ್ನೋದು ಗೊತ್ತಿದೆಯಾ ಎಂದ. ಪೊಲೀಸ್ನವರು ಇನ್ನೂ ಈಗಿನ್ನೂ ತೆಗೆದಿದ್ದ ಮಾಲ್, ಹಾಗಾಗಿ ತುಂಬ ಜನ ಸೇರಿಲ್ಲ, ಮಿನಿಮಮ್ ಅಂದರೂ 400 ಜನ ಇದ್ದಾರೆ ಅನಿಸುತ್ತೆ ಎಂದರು. ಆದಿ ಡೈರೆಕ್ಟಾಗಿ ಕಮಿಷನರ್ಗೆ ಕಾಲ್ ಮಾಡ್ದ. ಅವರ ಬಳಿ ಮಾತಾಡಿ ಕೊನೆಗೆ ಪೊಲೀಸ್ನವ್ರಿಗೆ ಫೋನ್ ಕೊಟ್ಟ. ಅವರು ಆದಿ ಮುಖ ನೋಡಿ ಕಣ್ಣು ಬಾಯಿ ಬಿಡ್ತಾ ಎಸ್ ಸರ್ ಎಂದರು. ತಕ್ಷಣ ಆದಿ ತನ್ನ ಜಾಕೆಟ್ ಬಿಚ್ಚಿ ಕಾರೊಳಗೆ ಯಾವಾಗಲೂ ತನ್ನ ಸೆಕ್ಯೂರಿಟಿಗಾಗಿ ಇದ್ದ ತನ್ನ ಲೈಸೆನ್ಸ್ ಗನ್ ತನ್ನ ಬೆನ್ನ ಹಿಂದೆ ಅಡಗಿಸಿಟ್ಟು ಪೊಲೀಸ್ನವರಿಗೆ ಕಣ್ಣಲ್ಲೇ ಸನ್ನೆ ಮಾಡಿ ಅಲ್ಲಿಂದ ಹೋಗ್ತಾನೆ. ಪೊಲೀಸ್ನವರು ಅದಾಗಲೇ ಕೆಳಗಿನ ಸೆಕ್ಯೂರಿಟಿ ರೂಮ್ನಲ್ಲಿ CCTVಗಳಲ್ಲಿ ಎಷ್ಟು ಜನ ಇದ್ದಾರೆ ಎಂದು ಕಲೆ ಹಾಕಿದ್ರಿಂದ ಅದನ್ನೆಲ್ಲ ಆದಿಗೆ ತೋರಿಸಿದ್ರು. ಅಲ್ಲಿ ತನ್ನ ತಾಯಿ ಹೆಂಡತಿ ಇದ್ದಿದ್ದನ್ನು ನೋಡಿ ದವಡೆ ಬಿಗಿದು ಓಕೆ ಎಂದು ಸೆಕ್ಯೂರಿಟಿ ಅವರನ್ನು ಕರೆದು, ಇಲ್ಲಿ ಒಂದು ಎಮರ್ಜೆನ್ಸಿ ಎಕ್ಸಿಟ್ ಅಂತ ಇರುತ್ತೆ ಅಲ್ವಾ, ಅದು ಸಹ ಲಿಫ್ಟ್ನಲ್ಲಿ ಹೋಗೋವರೆಗೆ ಮಾತ್ರನಾ ಎಂದು ಕೇಳ್ದ. ಸೆಕ್ಯೂರಿಟಿ ಎಸ್ ಸರ್ ಎಂದು, ಅದು ಸೀದಾ ಮೇಲಿನ ಅಪ್ಸ್ಟೇರ್ಗೆ ಹೋಗುತ್ತೆ ಎಂದರು. ಆದಿ ಅದನ್ನು ನೋಡ್ದ. ಅದು ಬರೀ ಒಬ್ಬರು ಹೋಗ್ಬೋದು ಅಷ್ಟು ಚಿಕ್ಕ ಜಾಗ, ಅದು ಕೂಡ ಕಂಬಿ ಹಿಡದೆ ಹತ್ತಬೇಕು, ಇಲ್ಲ ಇಳಿಯಬೇಕು ಹಾಗಿತ್ತು. ಆದಿ ಇದ್ದ ಚಿಕ್ಕ ಜಾಗದಲ್ಲೇ ನಿಧಾನಕ್ಕೆ ಹತ್ತಿ, ನಾನು ಹೇಳಿದ್ದು ಎಲ್ಲ ನೆನಪಿದೆ ಅಲ್ವಾ ಸರ್ ಎಂದು ಮೇಲೆ ನಿಧಾನಕ್ಕೆ ಒಂದೊಂದೇ ದಾಪುಗಾಲು ಹಾಕುತ್ತಾ ಮೇಲಿನ ಮಹಡಿಗೆ ಹೋಗ್ತಾನೆ. ಹಾಗೆ ಹಾದಿ ಹಿಂದೆ ಸ್ವಲ್ಪ ನುರಿತ ಕಾನ್ಸ್ಟೇಬಲ್ಗಳು ಕೂಡ ಹತ್ತಿದ್ರು. ಆದಿ ಮೇಲೋಗಿ ಹೊರಗಿಂದ ಲಾಕ್ ಹಾಕಿರೋದನ್ನು ಮೊದಲೇ ತೆಗೆದುಕೊಂಡು ಹೋಗಿದ್ದ ಪುಟ್ಟ ಎಕ್ವಿಪ್ಮೆಂಟ್ ಸಹಾಯದಿಂದ ನಿಧಾನಕ್ಕೆ ಡೋರ್ ತೆಗೆದ. ಅದರ ಮೂಲಕ ಪೊಲೀಸ್ನವರು ಕೂಡ ಒಳಗೆ ನಡೆಯುತ್ತಾರೆ. ಆದಿ ನಿಧಾನಕ್ಕೆ ಒಳಗಿಳಿದು ಒಂದೊಂದೇ ಮಹಡಿಯನ್ನು ಯಾರಾದರೂ ಇದ್ದಾರಾ ಎಂದು ನೋಡಿ ಅವರನ್ನು ಟೆರೆಸ್ ಮೇಲೆ ಕಳಿಸಿದ ಜನಗಳನ್ನು. ಸುಧಾ ಸಿಂಚು ಎದ್ದಿದ್ದು ಕೆಳಗಿನ 1ನೇ ಫ್ಲೋರ್ನಲ್ಲಿ, ಮೇಲೆರಡು ಫ್ಲೋರ್ನಲ್ಲಿ ಯಾವ ಮುಸುಕುದಾರಿಗಳು ಇರಲಿಲ್ಲ. ಹಾಗಾಗಿ ತುಂಬ ಕಷ್ಟಪಟ್ಟು ಬಚ್ಚಿಟ್ಟುಕೊಂಡಿದ್ದ 4-5 ಜನರನ್ನು ಟೆರೆಸ್ ಮೇಲೆ ಕಳಿಸ್ದ. ಆ ಕಟ್ಟಡ ಇದ್ದಿದ್ದು 6th floor. 4ನೇ ಫ್ಲೋರಿಂದ ಮಾಸ್ಕ್ ಧಾರಿಗಳು ಇದ್ದರು. ಆದಿ ನಿಧಾನಕ್ಕೆ ಅವ್ರಿಗೆ ಕಾಣದಂತೆ ಹೋಗಿ ಹಿಂದಿನಿಂದ ಪ್ರಜ್ಞೆ ತಪ್ಪುವಂತ ಒಂದು ಹೊಡೆತ ಕೊಟ್ಟು ಮಲಗಿಸಿ ಅಲ್ಲಿದ್ದವರನ್ನ ಕಾಪಾಡಿ ಮೇಲೆ ನಿಧಾನಕ್ಕೆ ಪೊಲೀಸ್ನವರ ಜೊತೆ ಮಾಡಿ ಕಳಿಸ್ಕೊಟ್ಟ.
ಮೂರನೇ ಮಹಡಿಗೆ ಬಂದಾಗ ಆದಿಗೆ ಸ್ವಲ್ಪ ಕಷ್ಟನೇ ಆಯಿತು. ಯಾಕೆಂದರೆ ಜನಗಳು ಜಾಸ್ತಿ ಇದ್ರು, ಹಾಗೆ ಆ ಡೇಂಜರ್ ವ್ಯಕ್ತಿಗಳು ಕೂಡ. ಆದಿನ ನೋಡಿ ಅವರು ಇವನನ್ನು ಹಿಂಬಾಲಿಸಿದ್ರು. ಆದಿ, ಈಗ ನಾನು ಇವರ ಗಮನನ ನನ್ನ ಕಡೆ ತಿರುಗಿಸ್ಬೇಕು ಎಂದು ಅಲ್ಲೇ ಇದ್ದ ಡೆಕೋರೇಷನ್ಗೆ ಇಟ್ಟಿದ್ದ ನೈಟ್ರೋಜನ್ ಬಲೂನ್ ಸರಗಳ ಮೇಲೆ ಜಿಗಿದಿದ್ದ. ಆದಿ ಹಿಂದೆನೇ ಎಲ್ಲ ಮುಸುಕುದಾರಿಗಳು ಎಲ್ಲ ಫ್ಲೋರ್ನಲ್ಲಿದ್ದವರು ಕೆಳಗೆ ಬಂದರು. ಆದಿಗೆ ಸ್ವಲ್ಪ ಪೆಟ್ಟಾಗಿತ್ತು, ಬಟ್ ಅವನಿಗೆ ಅದರ ಚಿಂತೆ ಇರಲಿಲ್ಲ. ಅವನು ಎದ್ದು ಸುಧಾರಿಸಿಕೊಳ್ಳುವಷ್ಟರಲ್ಲಿ ಅವನನ್ನು 13 ಜನ ಸುತ್ತುವರೆದ್ರು. ಆದಿ ಸಿಕ್ಕಿಬಿದ್ದ. ಈಗ ಎಲ್ಲರ ವೆಪನ್ ಆದಿ ಕಡೆನೇ ಮುಖ ಮಾಡಿತು. ಇಲ್ಲಿ ಯಾರು ಇಲ್ಲದ್ದು ನೋಡಿ ಪೊಲೀಸ್ನವರು ಜನಗಳನ್ನು ಕರೆದುಕೊಂಡು ಟೆರೆಸ್ ಮೇಲೆ ಕರೆದು ಅಲ್ಲಿಂದ ಕೆಳಗೆ ರೋಪ್ಗಳ ಸಹಾಯದಲ್ಲಿ ಇಳಿಸುವ ವ್ಯವಸ್ಥೆ ಮಾಡಿಸಿದ್ರು. ಇಲ್ಲಿ ಈಗ ಆದಿ ಮುಖ ನೋಡಿ ಉಳಿದವರು ಸುಧಾ ಮತ್ತು ಸಿಂಚು. ಸಿಂಚು ತುಂಬ ಹೆದರಿದ್ಲು. ಸುಧಾ, ಆದಿ ನೀನು ಯಾಕೆ ಇಲ್ಲಿಗೆ ಬಂದೆ ಎಂದರು. ಆದಿ ಮುಖ ನೋಡಿ ಸುಧಾ ಅವರ ಕಡೆ ನೋಡಿದ ಕನ್ನಡ ಗೊತ್ತಿರೋ ವ್ಯಕ್ತಿ, ಹೇ ಇವ್ನು ನಿನ್ನ ಮಗನ ಎಂದ. ಸುಧಾ ಅವರು ಹ್ಞೂ ಎಂದು ಕಣ್ಣು ತುಂಬಿದ್ರು. ಆ ಮುಸುಕುದಾರಿ, ಏ ಬೋಲ್, ನೀನು ಪೊಲೀಸ್ ವಾಲನಾ ಎಂದ ತುಸು ಕೋಪದಲ್ಲೇ. ಆದಿ ನೋ ಎಂದ ಅವರನ್ನೆಲ್ಲ ನೋಡುತ್ತಾ. ಆದಿ ಹೇಗೆ ಇವರನ್ನೆಲ್ಲ ಹ್ಯಾಂಡಲ್ ಮಾಡೋದು ಎಂದು ಗೊತ್ತಾಗಲಿಲ್ಲ. ಆದಿಗೆ ಸ್ವಲ್ಪ ಸಮಯ ಬೇಕಿತ್ತು. ಅತಿ ಬುದ್ಧಿವಂತಿಕೆ ತೋರುವ ಆಗಿರಲಿಲ್ಲ. ಸಿಂಚು ಅಷ್ಟೊತ್ತಿಗೆ ಅಲ್ಲೇ ಕೆಳಗೆ ಬಿದ್ದಿದ್ದ ಗನ್ ಹಿಡಿದು, I am police, just leave him ಎಂದಳು ಕೋಪದ ಮುಖ ಮಾಡಿ. ಈಗ ಎಲ್ಲರ ಗಮನ ಸಿಂಚು ಕಡೆ ಹೋಗುತ್ತೆ. ಏ ಲಡ್ಕಿ ಎಂದು ಹಿಂದೆ ತಿರುಗಿ ಎಲ್ಲರೂ ಅವಳನ್ನು ಪಾಯಿಂಟ್ ಔಟ್ ಮಾಡ್ತಾರೆ. ಆದಿ ಮತ್ತು ಸುಧಾ ಅವರು ಸಿಂಚುನ ಈ ಮಾತು ಕೇಳಿ ಒಂದು ಕ್ಷಣ ಶಾಕ್ ಆಗಿ ನಿಂತರು. ಸಿಂಚು, ಇಲ್ಲಿರೋರಿಗೆ ಯಾವ ತೊಂದರೆ ಆಗಬಾರ್ದು, ವಾಟ್ಸ್ your demand ಎಂದಳು ಅವರನ್ನೇ ಗುರಾಯಿಸೋ ಥರ ನೋಡಿ. ಅವಳು ಹಿಡಿದಿದ್ದ ಗನ್ ಪೊಸಿಷನ್ ನೋಡಿ
ಇವಳು ನಿಜಕ್ಕೂ ಪೊಲೀಸ್ ಇರಬಹುದೇ ಎಂದು ಅನುಮಾನದಲ್ಲೇ ನೋಡ್ತಾರೆ. ಮುಂದೆ ಹಾದಿ ತೊಡೆ ಮೇಲೆ ಸಿಂಚನ ಮಲಗಿದ್ದಾಳೆ. ಅವನಲ್ಲಿ ಸಾವಿರಾರು ಪ್ರಶ್ನೆಗಳು ಕಾಡ್ತಿದೆ. ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.